ಭಗವಂತ ಧರ್ಮ ರಕ್ಷಣೆ ನಿಂತಿರಬೇಕಾದ್ರೆ ನಮ್ಮ ಕೆಲಸ ಯಾವುದು ಕೃಷ್ಣನೇ ಹೇಳಿದ್ದಾರೆ ನಮೇ ಪಾರ್ಥ ಸಿ ಕರ್ತವ್ಯ ತ್ರಿಶುಲೋಕೇಶು ಕಿಂಚನ ಪಾರ್ಥ ಅರ್ಜುನ ಮೂರು ಲೋಕಗಳನ್ನು ನಾನು ಮಾಡಬೇಕಾಗಿರುವಂಥ ಕೆಲಸ ಯಾವುದು ಇಲ್ಲಪ್ಪ ನಾನು ಎಲ್ಲ ಬಂಧಗಳನ್ನು ಮೀರಿ ನಿಂತವನು ನನಗೆ ಗುಣಗಳು ಇಲ್ಲ ನಾನು ತ್ರಿಗುಣಾತೀತನು ಎಲ್ಲವನ್ನು ಮೀರಿ ನಿತ್ತಂತ ನಾನು ಯುಗ ಯುಗಕ್ಕೂ ಅವತರಿಸಿ ಬರ್ತೀನಿ ಭೂಮಂಡಲದಲ್ಲಿ ಯಾಕೆ ಮನುಷ್ಯ ಪಾರ್ಥ ಸರ್ವಶಃ ನಾನು ನೋಡಿ ಮಾಡ್ತಾರೆ ಅಕಸ್ಮಾತ್ ನಾನು ಧರ್ಮ ರಕ್ಷಣೆಗೆ ನಾನು ಧರ್ಮದ ಕೆಲಸ ಮಾಡ್ಲಿಲ್ಲ ಅಂದ್ರೆ ಭಗವಂತನೇ ಧರ್ಮದ ಕೆಲಸ ಮಾಡ್ಲಿಲ್ಲ ಮನುಷ್ಯರಾಗಿ ನಾವ್ಯಾಕ್ ಮಾಡ್ಬೇಕು ಅಂತ ಮನುಷ್ಯರು ಸುಮ್ನಾಗ್ಬಿಡ್ತಾರಪ್ಪ ಆ ಮಾನವರಿಗೆ ಧರ್ಮ ಕೆಲಸ ಮಾಡ್ಲಿಕ್ಕೆ ಪ್ರೇರಣೆ ಕೊಡ್ಲಿಕ್ಕೆ ನಾನು ಯುಗ ಯುಗಕ್ಕೂ ಅವತರಿಸಿ ಬಂದು ಧರ್ಮ ಕಾರ್ಯ ಮಾಡ್ತೀನಿ ಅಂತ ಕೃಷ್ಣ ಕೊಟ್ಟಂತ ಉಪದೇಶ ನಿಮ್ಮ ಧರ್ಮ ಕಾರ್ಯಕ್ಕೆ ನಾನು ಜಯ ತಂದು ಕೊಡ್ತೀನಿ ನೀವು ಧರ್ಮದ ಹಾದಿನಲ್ಲಿ ನಡಿರಿ ಸಾಕು ಕೃಷ್ಣನ ಉಪದೇಶ ಕೃಷ್ಣನ ಮಾರ್ಗದರ್ಶನ ಭಗವಂತ ನಡೆಯುವಂತ ಅವಶ್ಯಕತೆ ಇವತ್ತು ನಮಗಿದೆ ಧರ್ಮ ರಕ್ಷಣೆಯ ಹಾದಿ ಧರ್ಮದ ಕೆಲಸವನ್ನ ಮಾಡ್ತಾನೆ ಜೀವನ ಬದುಕಬೇಕು ನಾವು ಈಶಾ ಉಪನಿಷತ್ನ ಈಶಾವಾಸಿ ಉಪನಿಷತ್ತಿನ ಎರಡನೇ ಮಂತ್ರ ಬದುಕಬೇಕು ಜಗತ್ನಲ್ಲಿ ಶತಾಯುಷ್ಮಾನ್ ಭಗವಂತ ಆಶೀರ್ವಾದ ಮಾಡ್ತಾರಲ್ಲ ಹಿರಿಯ ನೂರು ವರ್ಷ ನೂರು ವರ್ಷ ಹೇಗೆ ಬದುಕಬೇಕು ಕುರುವನ್ನೇ ಕರ್ಮಾಣಿ ಧರ್ಮ ಕರ್ಮವನ್ನ ಮಾಡ್ತಾ ನೂರು ವರ್ಷ ಬದುಕಬೇಕು ಅದು ಸಾರ್ಥಕ ನೂರು ವರ್ಷದ ಜೀವನ ಅಂತ ಜೀವನ ಬದುಕುವಂತ ಪ್ರೇರಣೆಯನ್ನು ತೊಡೋಣ ಧರ್ಮಕ್ಕೋಸ್ಕರ ಕೆಲಸ ಮಾಡೋಣ ಧರ್ಮ ರಕ್ಷಣೆಗೋಸ್ಕರ ನನ್ನ ನಿಮ್ಮ ಪೂರ್ವಿಕರು ಎಷ್ಟೆಲ್ಲ ಶ್ರಮ ಪಟ್ಟಿದ್ರು ಆ ಧರ್ಮ ಇವತ್ತು ನಮ್ಮ ಕೈಗೆ ಬಂದು ಸೇರಿದೆ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಕಾಲದಲ್ಲಿ ಪರಶುರಾಮರು ನಿಂತು ಯಾವ ಇಡೀ ತುಳುವ ಸಂಸ್ಕೃತಿಯನ್ನು ನಾ ಪರಂಪರೆಯನ್ನು ಮುಂದುವರಿಸುತ್ತಿದ್ದೀವಲ್ಲ ಇದೇ ತುಳುನಾಡಿನ ಸಂಸ್ಕೃತಿಯನ್ನು ಸೃಷ್ಟಿ ಮಾಡಿದಂತ ಇಡೀ ದೇಶದಲ್ಲಿ ಇಡೀ ಜಗತ್ತಿನಲ್ಲಿ ಧರ್ಮ ನಾಶದ ಅಂಚಿಗೆ ಬಂದು ತಲುಪಿ ಧರ್ಮದ ಉದ್ ಈ ಒಂದು ಕ್ಷೇತ್ರದಿಂದ ಆಗಬೇಕು ಅಂತ ತುಳುನಾಡಿನ ಕ್ಷೇತ್ರವನ್ನೇ ಸ್ಥಾಪನೆ ಮಾಡಿದ ಅಷ್ಟೇ ಅಲ್ಲದೆ ಇದೇ ಮಧುರಿನ ಇದೇ ಇತಿಹಾಸದಲ್ಲಿ ಬ್ರಹ್ಮಾಂಡ ಪುರಾಣದಲ್ಲಿ ಉಲ್ಲೇಖವಾಗಿರುವಂತಹ ಮಾತು ಪರಶುರಾಮರು ಇಲ್ಲಿಗೆ ಬಂದಿದ್ದಾರೆ ಇಲ್ಲಿ ತಮ್ಮ ದರ್ಶನವನ್ನು ಕೊಟ್ಟು ಇಲ್ಲಿ ಆಶೀರ್ವಾದವನ್ನು ಪಡೆದು ಹೋಗಿದ್ದಾರೆ ಅಂತ ಆ ಪರಶುರಾಮರು ಹೇಳಿದಂತ ಮಾತು ಅಗ್ರಸ್ತೋ ಚತುರವೇದ ಪೃಷ್ಠತಂ ಶನು ಇದಂ ಕ್ಷಾತ್ರಂ ಶಾಪದಿ ಶರಾದಪಿ ಮಸ್ತಕದಲ್ಲಿ ಚತುರ್ವೇದಗಳ ಜ್ಞಾನಗಳು ತುಂಬಿದ್ದಾವೆ ಬೆನ್ನಿನಲ್ಲಿ ಬಾಣಗಳ ಬತ್ತಿಳಿಕೆಗಳು ತುಂಬಿದ್ದಾವೆ ವೈಚಾರಿಕವಾಗಿ ಯುದ್ಧ ಮಾಡ್ಲಿಕ್ಕೆ ಬರ್ತೀರಾ ಬನ್ನಿ ಬ್ರಹ್ಮ ತೇಜಸ್ಸಿನಿಂದ ಎದುರಿಸ್ತೀವಿ ನೇರ ನೇರ ಯುದ್ಧ ಮಾಡ್ತೀರಾ ಬನ್ನಿ ಕ್ಷಾತ್ರ ತೇಜಸ್ಸಿನಿಂದ ಎದುರಿಸ್ತೀವಿ ಶಾಪದಪಿ ಶರಾದಪಿ ಯಾವ ರೀತಿ ಬಂದರೂ ಪರವಾಗಿಲ್ಲ ಧರ್ಮ ರಕ್ಷಣೆಗೆ ನಾವು ಸಿದ್ಧಾಂತ ಪರಶುರಾಮರು ಕೊಟ್ಟಂತ ಆ ಮಾತನ್ನ ಪ್ರೇರಣೆಯಾಗಿ ಹಿಡಿದು ಅಂದಿನಿಂದ ಇಂದಿನ ಕಾಲದವರೆಗೂ ಧರ್ಮ ರಕ್ಷಣೆಯನ್ನ ನನ್ನ ನಿಮ್ಮ ಪೂರ್ವಿಕರು ಮಾಡಿ ಬಂದಿದ್ದಾರಲ್ಲ ಧರ್ಮ ಪರಂಪರೆ ಧರ್ಮ ಜ್ಞಾನ ಧರ್ಮ ಸಂಸ್ಕೃತಿಯ ರಕ್ಷಣೆಗೆ ಎಷ್ಟರ ಮಟ್ಟಿಗೆ ಎಷ್ಟರ ಮಟ್ಟಿಗೆ ಪ್ರಯತ್ನ ಪಟ್ಟಿದ್ದಾರೆ ಮನುಷ್ಯ ಬಿಡಿ ಭಗವಂತ ಧರೆಗಿಳಿದ ಅವತಾರ ಶ್ರೀಕೃಷ್ಣ ಪರಮಾತ್ಮ ಕುರುಕ್ಷೇತ್ರ ರಣರಂಗದಲ್ಲಿ ನಿಂತಿದ್ದಾರೆ ಶರಾಶದ ಮೇಲೆ ಭೀಷ್ಮ ಪಿತಾಮರು ಮಲಗಿದ್ದಾರೆ ಅದನ್ನು ನೋಡಿದಂಥ ಕೃಷ್ಣನ ಬಾಯಿಂದ ಬಂದಂಥ ಉದ್ಘಾರ ಶ್ರೀವ್ಯಾಸರು ಬರೀತಾರೆ ತಸ್ಮಿನ್ ಅಸ್ತಂಗತೆ ಭೀಷ್ಮೆ ಪಾಂಡವಾನಂ ಧುರಂದರೆ ಅಸ್ತಂಗತರಾಗ್ತಿದ್ದಾರಪ್ಪ ಅಲ್ಲಿ ಭೀಷ್ಮ ಪಿತಾಮರು ಅಲ್ಲಿ ಭೀಷ್ಮರು ಮಾತ್ರ ಸಾಯ್ತಿಲ್ಲ ಅವರತ್ರ ಇರುವಂತಹ ಸಮಸ್ತ ಪಾಂಡುಕುಲದ ಕುರುವಂಶದ ಜ್ಞಾನ ನಾಶವಾಗಿ ಹೋಗ್ತಿದೆ ಯಾರು ಸತ್ರು ಪರವಾಗಿಲ್ಲ ಅವರ ಹತ್ರ ಇರುವಂತಹ ಧರ್ಮ ಜ್ಞಾನ ಸಾಯುವಂತಿಲ್ಲ ಆದ್ರಿಂದ ಸಮಸ್ತ ಪಾಂಡವರು ಹೋಗಿ ಭೀಷ್ಮ ಪಿತಾಮರ ಪದದಲ್ಲದಲ್ಲಿ ಕೂತು ಅವರ ಹತ್ರ ಇರುವಂತಹ ಜ್ಞಾನ ಭಂಡಾರವನ್ನು ಸ್ವೀಕರಿಸಿ ಬನ್ನಿ ಅಂತ ಕೃಷ್ಣ ಪರಮಾತ್ಮ ಪಾಂಡವರನ್ನ ಕಳಿಸಿದ್ರು ಆಗ ಪಾಂಡವರು ಭೀಷ್ಮ ಪಿತಾಮರ ಪದದಲ್ಲದಲ್ಲಿ ಕೂತು ಕೈ ಮುಗಿದು ಧರ್ಮ ಜ್ಞಾನವನ್ನ ಬೇಡಿದಾಗ ಭೀಷ್ಮ ಪಿತಾಮರು ಕೊಟ್ಟಂತ ಭಗವಂತ ಭಗವಂತೊಟ್ಟಂತ ಸಂಕಲ್ಪ ಧರ್ಮ ಪರಂಪರೆ ರಕ್ಷಣೆ ಆಗಬೇಕು ಮತ್ತೊಬ್ಬರದಿ ಹತ್ಯಾಗ ಬಿಡಿ ಕೃಷ್ಣನ ಅವತಾರ ಸಮಾಪ್ತಿ ನೂರ ನಾಲ್ಕು ವರ್ಷ ಆಗಿದೆ ಶ್ರೀಕೃಷ್ಣ ಪರಮಾತ್ಮರಿಗೆ ಇನ್ನು ಆರು ತಿಂಗಳುಗಳಲ್ಲಿ ಶ್ರೀಕೃಷ್ಣ ಪರಮಾತ್ಮರ ಅವತಾರ ಸಮಾಪ್ತಿ ಆಗಬೇಕು ಆಗ ಕೃಷ್ಣ ಉದ್ದವ ನನ್ನ ಕರೆದು ಹೇಳುತ್ತಾರೆ ಉದ್ದವ ಇನ್ನು ಆರು ತಿಂಗಳುಗಳಲ್ಲಿ ನನ್ನ ಅವತಾರ ಸಮಾಪ್ತಿ ನಾನು ಸತ್ತರೂ ಪರವಾಗಿಲ್ಲ ನನ್ನ ಹತ್ರ ಇರುವಂತಹ ಧರ್ಮಜ್ಞಾನ ಸಾಯುವಂತಿಲ್ಲ ನನ್ನಲ್ಲಿರುವಂಥ ಸಮಸ್ತ ಧರ್ಮ ಜ್ಞಾನವನ್ನು ನಿನಗೆ ದಾರಿ ಎರೆದು ಕೊಡ್ತೀನಿ ನಿನಗೆ ಕೊಟ್ಟಂತ ಧರ್ಮ ಜ್ಞಾನವನ್ನು ಮೇಲೆ ಹೊತ್ತುಕೊಂಡು ಬದರಿ ಆಶ್ರಮಗಳಿಗೆ ಹೋಗು ಹಿಮಾಲಯದಿಂದ ಗಂಗೆ ಹರಿದು ಬಂದ ಹಾಗೆ ಬದರಿ ಆಶ್ರಮದ ಋಷಿ ಮುನಿಗಳ ಬಾಯಿಂದ ಜ್ಞಾನ ಗಂಗೆಯೂ ಭಾರತದಾದ್ಯಂತ ಹರಿದು ಬರಲಿ ಅಂತ ಕೃಷ್ಣ ಕೊಟ್ಟಂತ ಪ್ರೇರಣೆ ತನ್ನ ಅವತಾರ ಸಮಾಪ್ತಿಗೂ ಮುಂಚೆ ಮಾಡಿದಂಥ ಕೊನೆ ಉಪದೇಶಗಳಲ್ಲಿ ಒಂದು ಉದ್ಧವ ಗೀತೆ ಉಪದೇಶ ಉದ್ಧವನಿಗೆ ಆ ಸಂದರ್ಭದಲ್ಲಿ ಯಾಕೆ ಒಂದು ತುಡಿತ ಈ ಪರಂಪರೆ ಉಳಿಬೇಕು ಈ ಸಂಸ್ಕೃತಿ ಬದುಕಬೇಕು ಈ ಧರ್ಮ ಜೀವಂತವಾಗಿರಬೇಕು ಆ ಒಂದು ತುಡಿತಕ್ಕೋಸ್ಕರ ಆ ಒಂದು ತುಡಿತದಿಂದ ಈ ಧರ್ಮವನ್ನು ಉಳಿಸಿ ಇಷ್ಟು ಶತಮಾನಗಳ ನಂತರವು ಧರ್ಮವನ್ನು ಜೀವಂತವಾಗಿಟ್ಟುಕೊಂಡು ಬಂದಿದ್ದಾರೆ ಅದರ ಉತ್ತರಾಧಿಕಾರಿಗಳಾಗಿ ಇವತ್ತು ನಾವಿಲ್ಲಿ ಕೂತಿರೋದು ನಮ್ಮ ವೇದ ವೇದಾಂತಗಳ ವಾರಸುದಾರರು ನಾವುಗಳು ನಮ್ಮ ಮಠಮಂದಿರಗಳನ್ನು ನಾವೇ ರಕ್ಷಣೆ ಮಾಡಿಕೊಳ್ಬೇಕು ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ವೇದಗಳನ್ನ ನನ್ನ ಉಪನಿಷತ್ಗಳನ್ನು ನನ್ನ ಗ್ರಂಥಗಳನ್ನು ನಾನು ಅಧ್ಯಯನ ಮಾಡಲಿಲ್ಲ ಇನ್ಯಾರು ಅಧ್ಯಯನ ಮಾಡ್ತಾರೆ ಹಿಂದೂ ಧರ್ಮದಲ್ಲಿ ಹುಟ್ಟಿ ನಾನು ಸೇರ್ಲಿಲ್ಲ ಇನ್ ಯಾರು ಸೇರ್ತಾರೆ ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಮಠಮಿಲ್ಲ ಇನ್ ಯಾರು ಬರ್ತಾರೆ ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಾನು ಕನಿಷ್ಠ ಪಕ್ಷ ಶ್ರಮದಾನ ಮಾಡಲಿಲ್ಲ ಇನ್ ಯಾರು ಮಾಡ್ತಾರೆ ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಕೈಲಾದಂತ ಸೇವೆಗಳನ್ನು ನನ್ನ ದೇವಸ್ಥಾನಕ್ಕೆ ನಾನು ನೀಡಲಿಲ್ಲ ಇನ್ ಯಾರು ನೀಡ್ತಾರೆ ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಪರಂಪರೆ ನಾನು ಅಧ್ಯಯನ ಮಾಡಲಿಲ್ಲ ಇನ್ ಯಾರು ಅಧ್ಯಯನ ಮಾಡ್ತಾರೆ ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಇತಿಹಾಸ ನಾನು ತಿಳ್ಕೊಳ್ಳಲಿಲ್ಲ ಇನ್ಯಾರು ತಿಳ್ಕೊತಾರೆ ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ದೈವ ದೇವರುಗಳ ಆಚರಣೆ ನನ್ನ ದೈವ ದೇವರುಗಳ ಸಂಭ್ರಮಾಚರಣೆ ನಾನು ಮಾಡಲಿಲ್ಲ ಇನ್ ಯಾರು ಸಂಭ್ರಮಿಸ್ತಾರೆ ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಹಬ್ಬ ಹರಿದಿನಗಳ ನಾನು ಪಾಲಿಸಲಿಲ್ಲ ಇನ್ಯಾರು ಪಾಲಿಸ್ತಾರೆ ಸ್ವಾಮಿ ಹಿಂದೂ ಧರ್ಮದಲ್ಲಿ ಹಿಂದುವಾಗಿ ಹುಟ್ಟಿ ಹಿಂದೂ ಧರ್ಮ ರಕ್ಷಣೆಗೆ ನಾನು ಮುಂದೆ ಬರಲಿಲ್ಲ ಇನ್ಯಾರು ಮುಂದೆ ಬರ್ತಾರೆ ಇದನ್ನೆಲ್ವಾ ಕೃಷ್ಣ ಪ್ರೇರಣೆ ಕೊಟ್ಟಿದ್ದು ಅರ್ಜುನನಿಗೆ ಭಗವದ್ಗೀತೆ ಎರಡನೇ ಅಧ್ಯಾಯದ ಎರಡನೇ ಮತ್ತು ಮೂರನೇ ಶ್ಲೋಕ ಕೃಷ್ಣ ಅರ್ಜುನನ್ಗೆ ಹೇಳುತ್ತಾರೆ ಕುತಸ್ತ್ವ ಕಷ್ಮಲಮಿದ ವಿಷಯಮೆ ಸಂಪುಟಸ್ಥಿತಮ್ ಅನಾರೆ ದುಷ್ಟನ ಸ್ವರ್ಗ ಮಕೃತಿ ಕರಂ ಅರ್ಜುನ ಕ್ಲೇಬಿ ಮಸ್ಮಗೋ ಮಾರ್ತ ನೈತತ್ವಿ ಪಬ್ದತೆ ಶೃತ ಮೃದೆ ತೆಕ್ತೊದಿಷ್ಟ ಪರಂತಪ ಅರ್ಜುನ ಈ ಸಂದರ್ಭದಲ್ಲಿ ಸುಮ್ನ ಕೂರೋ ಸಮಯ ಅಲ್ಲಪ್ಪ ಯಾವ ಧರ್ಮವನ್ನ ಉಳಿಸ್ಲಿಕ್ಕೋಸ್ಕರ ನಿನ್ನ ಪೂರ್ವಿಕರು ಸರ್ವಸ್ವವನ್ನು ಮುಡಿಪಾಗಿಟ್ಟಿದ್ರು ಆ ಪರಂಪರೆನಲ್ಲಿ ಹುಟ್ಟಿ ಆ ಪರಂಪರೆ ನಿನ್ನ ಕೈಗೆ ಸೇರಿದೆ ನಿನ್ನ ಕೈಗೆ ನಿನ್ನ ಮನೆತನಕ್ಕೆ ನಿನ್ನ ಕುಲಕ್ಕೆ ಅಗೌರವವನ್ನು ತೋರಬೇಡ ಮರ್ಯಾದೆಯನ್ನು ಪೂರ್ವಿಕರು ಉಳಿಸಿದ್ರು ಉಳಿಸಿ ಮುಂದಿನ ಪೀಳಿಗೆಗೆ ತಲುಪಿಸುವಂತ ಕೆಲಸ ಮಾಡು ಆ ಕೆಲಸ ಯಾವತ್ತಾಗೋದು ಯಾವ ರೀತಿ ಆಗೋದು ನಾವು ಸಂಘಟಿತರಾಗಿ ಬಂದಂತ ದಿನ ಧರ್ಮ ಉಳಿಸಬೇಕಿದು ಏನಕ್ಕೆ ಉಳಿಸಬೇಕಂದ್ರೆ ಬಹಳ ಹಿಂದಿನ ಉದಾಹರಣೆ ಬೇಡ ಕೆಲವು ದಶಕಗಳ ಹಿಂದೆ ಅಪಾರ್ಥ ಆಕ್ರಮಣಗಳಿಗೆ ಒಳಗಾಗಿರುವಂಥ ಹಿಂದೂ ಧರ್ಮ ಎಂಬ ಪುಸ್ತಕವನ್ನು ಡಾಕ್ಟರ್ ಚಿದಾನಂದ ಮೂರ್ತಿಗಳವರು ಬರೆದಿದ್ದಾರೆ ನಾಡೋಜ ಪ್ರಶಸ್ತಿ ವಿಜೇತರು ಅದರಲ್ಲಿ ಲೇಖಕರು ಸ್ಪಷ್ಟವಾಗಿ ಉಲ್ಲೇಖ ಮಾಡುತ್ತಾರೆ ಕನ್ನಡ ತೆಲುಗು ಮರಾಠಿ ಮಲಯಾಳಿ ಉಳಿಬೇಕಾ ಸನಾತನ ಹಿಂದೂ ಧರ್ಮ ಜೀವಂತವಾಗಿರಬೇಕು ರಾಯಣ್ಣ ಬಸವಣ್ಣ ಶಿವಾಜಿ ಜೀವಂತವಾಗಿರಬೇಕಾ ಸನಾತನ ಹಿಂದೂ ಧರ್ಮ ಬದುಕಬೇಕು ಇದು ಅತ್ಯಂತ ಘೋರ ಸತ್ಯ ಎಲ್ಲರೂ ತಿಳ್ಕೊಳ್ಳಬೇಕಾಗಿದ್ದು ಅಂತ ಡಾಕ್ಟರ್ ಚಿದಾನಂದ ಮೂರ್ತಿಗಳವರು ಉಲ್ಲೇಖ ಮಾಡಿ ಬರೆದಿರುವಂಥ ವಿಚಾರ ಸೂಕ್ಷ್ಮವಾಗಿ ಅರ್ಥವಾಗೋದಿದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಜಗತ್ತಿನ ಎಲ್ಲ ಪರಂಪರೆ ಉಳಿಬೇಕು ಅಂದರೆ ಇಡೀ ಜಗತ್ತಿನ ಪರಂಪರೆ ಜೀವಂತವಾಗಿರಲಿ ಅಂತ ಆಶಿಸುವಂಥ ಈ ಸನಾತನ ಹಿಂದೂ ಧರ್ಮ ಜೀವಂತವಾಗಿದ್ದಾಗ ಮಾತ್ರ ಅದು ಸಾಧ್ಯ ಆಗೋದು ನಮ್ಮ ಧಾರ್ಮಿಕ ಕ್ಷೇತ್ರಗಳಲ್ಲಿ ಬಂದಾಗ ಮಾತ್ರ ಹಸು ಮತ್ತು ಹುಲಿ ಕೂಡ ಸೌಹಾರ್ದದಿಂದ ಇಲ್ಲಿ ಬದುಕ್ತಿತ್ತು ಅಂತ ಹಿರಿಯರು ಇತಿಹಾಸವನ್ನು ಉಲ್ಲೇಖ ಮಾಡ್ತಾರಲ್ಲ ಅಂತ ಇತಿಹಾಸಗಳು ಸಿಗೋದು ನಮ್ಮ ದೇವಸ್ಥಾನಗಳ ಕ್ಷೇತ್ರಗಳಲ್ಲಿ ಮಾತ್ರ ಇಂಥ ದೇವಸ್ಥಾನಗಳು ಉಳಿದಾಗ ಮಾತ್ರ ಜಗತ್ತಿನಲ್ಲಿ ಶಾಂತಿ ಉಳಿಲಿಕ್ಕೆ ಸಾಧ್ಯ ಆ ಮನುಕುಲಕ್ಕೆ ಜೀವನ ತಂದುಕೊಡ್ಲಿಕ್ಕೋಸ್ಕರನಾದ್ರೂ ಧರ್ಮ ರಕ್ಷಣೆ ಮಾಡುವಂತ ಕೆಲಸ ಇವತ್ತು ನನ್ನಿಂದ ನಿಮ್ಮಿಂದ ಆಗುವಂತ ಅವಶ್ಯಕತೆ ಇದೆ ಈ ಧರ್ಮ ಯಾವತ್ತು ಉಳಿಯುತ್ತೆ ನಾವು ಸಂಘಟಿತರಾಗಿ ಬಂದಾಗ ಕೃಷ್ಣನ ಮಾತು ಭಗವದ್ಗೀತೆ ನಾಲ್ಕನೇ ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ ಭಾರತ ಅಭ್ಯುತ್ತ ನಮ್ಮ ಧರ್ಮ ಸದಾತ್ಮಾನುಷಾಮ್ಯಹಂ ಪರಿತ್ರಾಣೆಯ ಸಾಧು ವಿನಾಶ ದೃಷ್ಟ ಧರ್ಮ ಸಂಸ್ಥಾಪನಾತಾಯ ಸಂಭವಾಮಿ ಯುಗ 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 ಯುಗಕ್ಕೂ ಧರ್ಮ ರಕ್ಷಣೆ ಮಾಡ್ಲಿಕ್ಕೆ ನಾನು ಅವತರಿಸಿ ಬರ್ತೀನಿ ಆದ್ರೆ ಕಲಿಯುಗದಲ್ಲಿ ಯಾವ ಅವತಾರ ಕೃಷ್ಣ ಹೇಳ್ತಾರೆ ಮುಂದುವರಿಸಿ ಕಲಿಯುಗದ ಅಂತ್ಯದಲ್ಲಿ ಕಲಿಕೆ ಅವತಾರ ಆದರೆ ಕಲಿಯುಗ ನಡೀತಾ ಇರಬೇಕಾದ್ರೆ ಕಲಿಯುಗದೊಳಗೆ ದೇಶ ಧರ್ಮ ರಕ್ಷಣೆಗಿರೋದು ಒಂದೇ ಒಂದು ಅವತಾರ ಅದು ಸಂಘ ಶಕ್ತಿ ಕಲಿಯುಗೆ ಸಂಘಟಿತ ಬಲದಿಂದ ಮಾತ್ರ ಕಲಿಯುಗದಲ್ಲಿ ಧರ್ಮ ರಕ್ಷಣೆ ಮಾಡಿಕೊಳ್ಳಿಕ್ಕಾಗೋದು ಆದ್ರಿಂದ ಸಂಘಟಿತರಾಗಿ ಬನ್ನಿ ಹಿಂದೂಗಳೇ ಅಪಾರ ಅಪಾರ ಭೂಮಿ ವಿಸ್ತಾರ ಮಗಣ್ಯ ಜನಸಂಕುಲಂ ರಾಷ್ಟ್ರಂ ಪ್ರಭವೇನಾತ್ಮ ರಕ್ಷಣೆ ಶಾಸ್ತ್ರಾಕಾರರ ಮಾತು ನಾವು ಸಂಘಟಿತರಾಗಿ ಒಮ್ಮೆ ಹಿಂದೂ ಸಮಾಜ ಬಂತು ಜಗತ್ನಲ್ಲಿ ಏನೇನೆಲ್ಲ ಬದಲಾವಣೆಯನ್ನು ತರಬಹುದು ನಮ್ಮ ಹಿರಿಯರು ನಮ್ಮ ಪೂರ್ವಿಕರು ತುಂಬ ಒಮ್ಮೆ ಹಿಂದೂ ಸಮಾಜ ಕೆಲವು ದಶಕಗಳ ಹಿಂದೆ ಪೂಜ್ಯನ ಅಶೋಕ್ ಸಿಂಗಾಜಿ ಅವರು ಕರೆಯನ್ನ ಕೊಟ್ಟಿದ್ರು ರೋಮೆ ರಾಮ್ ಆಓ ಕಾರ್ ಸೇವಕೋ ಬನೋ ಕಾರ್ ಸೇವಕೋ ಮಿಟೋ ಕಾರ್ ಸೇವಕೋ ಅಗರ್ ಸಮಯ ತೋ ಅಯೋಧ್ಯ ಕಾರ್ ಸೇವಕೋ ಅಶೋಕ್ ಸಿಂಗಾಜಿ ಅವರ ಕರೆ ರೋಮ ರೋಮದಲ್ಲಿ ರಮಿಸಿರುವಂತ ರಾಮರಿಗೋಸ್ಕರ ಬನ್ನಿ ಕಾರ್ ಸೇವಕರಾಗಿ ಹಿಂದೂಗಳೇ ಸಮಯ ಬಂದ್ರೆ ಅಯೋಧ್ಯೆಲೆ ಹರಿತಾ ಸರಿಯು ನದಿಯನ್ನ ನಿಮ್ಮ ರಕ್ತದ ಕಣ ಕಣದಿಂದ ಕೆಂಪಾಗಿಸುವ ಸಂದರ್ಭ ಬಂದ್ರು ಹಿಂಜರಿದಿರಿ ಕಾರ್ ಸೇವಕರೇ ಅಶೋಕ್ ಸಿಂಗಾಜಿ